ಎಲ್ಲ ನನ್ನ ನಾಯಕರಿಗೆ ಅನ್ಸುತ್ತ ಹೆಸರು ಹೇಳಿದ್ರೆ ತುಂಬಾ ಲಾಂಗ್ ಇದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಅವರದೇ ಒಂದು ದಾಟಿಯಲ್ಲಿ ಹೆಸರು ಮಾಡ್ತಕ್ಕಂಥ ನನ್ನ ನಿರೀಕ್ಷೆ ಮೀರಿ ಕೆಲಸ ಮಾಡ್ತಾ ಇದ್ದಾರೆ ಬಹುಶಃ ಒಂದು ಕುಟುಂಬ ಸರಿ ಹೋಗಬೇಕಾದ್ರೆ ಕುಟುಂಬ ಸದಸ್ಯರು ಸರಿ ಹೋಗ್ಬೇಕು ನಾನೊಬ್ಬ ಜೆ ಡಿ ಎಸ್ ಎಂ ಎಲ್ ಎ ಗೆದ್ದಿದ ತಕ್ಷಣ ಏನೋ ಒಂದು ಉಮ್ಮ ಸೀಟ್ ಏನೋ ಮಾಡ್ಬೇಕು ತಾಲೂಕಿಗೆ ಒಂದು ದೊಡ್ಡ ಕನ್ಸಿಟ್ಕೊಂಡು ಬಂದೆ ಆಗ ಈ ಹಳೆಯ ಅಧಿಕಾರಿಗಳ ಒಂದು ಅಟ್ಟಾಸ ಮತ್ತು ಅವರು ನೋಡಿದಾಗ ಎಲ್ಲೋ ಒಂದು ಕಡೆ ಭಯ ಆಯ್ತು ನನಗೆ ಹೆಂಗಪ್ಪ ಇವ್ರು ಇಟ್ಕೊಂಡು ಸಂಸಾರ ನಡೆಸೋದು ಕ್ರಮೇಣವಾಗಿ ಕ್ರಮೇಣವಾಗಿ ನಾನು ಮಾಡಬೇಕಂತ ಕೆಲಸ ಅಭಿವೃದ್ಧಿ ಕೆಲಸ ಅಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥ ಅಧಿಕಾರಿಗಳು ಬೇಕು ಅಂತ ಹೇಳಿಬಿಟ್ಟು ಕ್ರಮೇಣವಾಗಿ ಕ್ರಮೇಣವಾಗಿ ಎಲ್ಲ ಅಧಿಕಾರಿಗಳು ಒಬ್ಬೊಬ್ಬರನ್ನೇ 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 ಆಪರೇಷನ್ ಮಾಡಿ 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 ತೊಂಬತ್ತು ಪರ್ಸೆಂಟ್ ಇವತ್ತು ಅಧಿಕಾರಿಗಳು ಸರಿ ಹೋಗಿದ್ದಾರೆ ಅಧಿಕಾರಿಗಳು ಸರಿ ಹೋದರೆ ಮಾತ್ರ ತಾಲೂಕು ಅಭಿವೃದ್ಧಿಗೆ ಅದು ಪೂರಕವಾಗ್ತದೆ ಅನ್ನೋದ ನನ್ನ ಫಸ್ಟ್ ಕತೆ ಈಗಾಗಲೇ ಎಲ್ಲ ಅಧಿಕಾರಿ ಕೂಡ ತುಂಬಿದ್ದಾರೆ ಆಲ್ಮೋಸ್ಟ್ ಅದರಲ್ಲಿ ಕೂಡ ತೊಂಬತ್ತು ಪರ್ಸೆಂಟ್ ಅಧಿಕಾರಿಗಳು ನಮ್ಮ ಲೇಡೀಸ್ ಅಧಿಕಾರಿಗಳು ತೊಂಬತ್ತು ಪರ್ಸೆಂಟ್ ಅಧಿಕಾರಿಗಳು ಯಾರಿಗೂ ಗೊತ್ತಿಲ್ಲ ಅದು ಸೆಲೆಂಟಾಗಿ ಲೇಡೀಸ್ನ ತುಂಬಿಸ್ಬೋದು ಯಾಕಂದರೆ ಈ ಜೆಂಟ್ಸ್ ನೈಕ ಪಾರ್ಟಿಗೆ ಹೋಗುತ್ತೆ ಲೇಡೀಸ್ ಪಾರ್ಟಿಗೆ ಹೋಗೋಲ್ಲ ಸೊ ಅವರಿಗೆ ಸಿಕ್ಕೊಂಡು ಎಲ್ಲ ಏಡಿ ಎಲ್ಲ ಹಿಡಿದು ತಾಕೆಲ್ಲ ಹಿಡಿದು ಸಬ್ಲೀಸ್ ಆಫೀಸಿಂದ ಹಿಡಿದು ಪರ್ಶೋ ಹಿಡಿದು ಎಲ್ಲ ಅಧಿಕಾರಿಗಳು ಲೇಡೀಸ್ ಅಧಿಕಾರಿ ತುಂಬಿಸ್ಕೊಂಡು ಇವತ್ತು ಅವರಿಗೆ ವಿಶೇಷವಾಗಿ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ನನ್ನೆಲ್ಲ ಮಹಾ ಇವತ್ತು ಟೀಚರ್ಸು ನನಗೆ ಈ ಒಂದು ಸೌಭಾಗ್ಯ ಸಿಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ ಇವತ್ತು ಈ ಒಂದು ದಿನ ಅರ್ಥಪೂರ್ವಕ ದಿಗ ಅಂತ ಬಹುಶಃ ನಾನೇ ತಪ್ಪಿದ್ರೆ ಬಹುಶಃ ಎಲ್ಲೋ ಒಂದು ಕಡೆ ನನಗೆ ಖಂಡಿತವಾಗ್ತಾ ಇತ್ತು ಈ ಒಂದು ದಿನ ಅಂತ ನನಗೆ ಇದೆ ಸೊ ನಾನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಜಯರಾಮ್ ರೆಡ್ಡಿ ಅವರಿಗೆ ನಾನು ಮನಸ್ಸು ಪೂರ್ತಿ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಜಯರಾಮ್ ರೆಡ್ಡಿ ಅವರು ನನ್ನ ಟೂ ತೌಸಂಡ್ ಏಯ್ಟೀನ್ ಬಂದಾಗ ನನ್ನ ಜೊತೆ ಇರಲಿಲ್ಲ ಅವರು ಗೊತ್ತಿರ ಮುಂದುವರ ಕಡೆ ಇದ್ದರು ಟೂ ತೌಸಂಡ್ ಟ್ವೆಂಟಿ ತ್ರೀ ನನ್ನ ಜೊತೆ ಬಂದರು ಅವಾಗ ಎಲ್ಲೋ ಒಂದು ಕಡೆ ನನಗೆ ಡೌಟ್ ಇತ್ತು ಏನಂತಂದರೆ ಹೆಂಗಪ್ಪ ಇವ್ರನ್ನ ಸಾಕೋದು ಅಂತ ಇದು ಪೆತ್ತ ಅನಿಲ ಒಂದು ಜೊತೆ ಹೊಣಬೇಕು ಯಾರಿಗಿದೆ ಎಕ್ಲಿ ಸಾಕಿದೆ ಅಂತ ಬಹುಶಃ ನನ್ನ ನಿರೀಕ್ಷೆ ತಪ್ಪಾಯಿತು ಬಹುಶಃ ಇಂಥ ಲೀಡರ್ನ ಪಡೆದಿರ್ತಕ್ಕಂಥ ಈ ತಿಂಾತ್ಲ ಪಂಚಾಯತಿ ನಾನು ಸೌಭಾಗ್ಯ ಅಂತ ಹೇಳ್ಬೋದು ದಯವಿಟ್ಟು ನಾನು ಸೌಭಾಗ್ಯ ಅಂತ ಹೇಳಿ ಏನೇ ಹೇಳಲಿ ಕೂಡ ಇಲ್ಲ ನಾನು ಏನೇ ಹೇಳಲಿ ಕೂಡ ಚೇತಪದನ್ ಸರ್ ಚೇತಮದ ಸರ್ ಅಂತ ಏನು ನನ್ನ ಯಾವುದೋ ಒಂದು ವಿಚಾರದಲ್ಲಿ ಇಸ್ಪೇಟೆ ಏನೋ ಗರುಕು ಅಂತ ಆಯ್ತು ಸರ್ ಇಸ್ಪೇಟೆ ಸರ್ ಏನೇ ಆ ಥರ ಒಂದು ದೊಡ್ಡ ಮನಸ್ಸು ಇರಬೇಕು ಖಂಡಿತವಾಗಲೂ ಎಲ್ಲ ನಾವೆಲ್ಲ ತಿಂಬಾತ ಪಂಚಾಯತಿ ಎಲ್ಲ ಲೀಡರ್ಸು ನಾವೆಲ್ಲ ಸೇರಿ ಈ ಒಂದು ಶಾಲೆ ಮಲ್ಲಿ ಇಟ್ಟಿರ್ತಕ್ಕಂಥ ಒಂದು ಏನು ನಿಮ್ಮ ಕಾಳಜಿ ಇದೆ ಬಹುಶಃ ತಾಲೂಕು ಶಾಸಕರಿಂದ ಮಾತ್ರ ಅಭಿವೃದ್ಧಿ ಆಗುತ್ತೆ ಅನ್ನೋದು ತುಂಬ ತುಳ್ಳು ಫುಲ್ಲಾಗುತ್ತೆ ನಾವೆಲ್ಲ ಸೇರಿದರೆ ಮಾತ್ರ ಅಭಿವೃದ್ಧಿಗೆ ಪ್ರಲಭವ ಆಗ್ತದೆ ಸೊ ದಯವಿಟ್ಟು ಏನು ಇವತ್ತು ಪೋಷಕರು ಮತ್ತು ಇವತ್ತು ಇವತ್ತು ಈ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಒಂದು ಕಾಳಜಿ ಏನಿದೆ ನಾನು ನೆನ್ನೆ ಮೊನ್ನೆ ನೆನ್ನೆಲ್ಲ ಮೊನ್ನೆ ಫೋನ್ ಮಾಡಿ ನಮ್ಮ ಪಿ ಎ ನಾಗೇಶ್ ಫೋನ್ ಮಾಡಿ ಒಂದು ಲೆಟರ್ ರೆಡಿ ಮಾಡಪ್ಪ ಅಂತಂದ ಯಾಕೆ ಅಂತಂದರೆ ನಾನು ಕೊಟ್ಟು ಮಾತಿಗೆ ತಪ್ಪೋ ವ್ಯಕ್ತಿ ಅಲ್ಲ ಲಾಸ್ಟು ಬಂದಾಗ ಲಾಸ್ಟ್ ಬಂದಾಗ ಇಲ್ಲೂ ಅಪ್ಪ ಅಂಗೆ ಇನ್ನು ಹೇಳೋ ಇಲ್ಲ ಚಪ್ಪಾಂಡ್ ಹೊಳಿತಾ ಇದ್ದರೆ ಲಾಸ್ಟ್ ಬಂದಾಗ ನಾನು ಮಾತು ಕೊಟ್ಟಿದ್ದೆ ಎಸ್ಕಿ ತೋಡ್ಬಿಟ್ಟು ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ ಅಂತ ಸ್ಟಾರ್ಟ್ ಮಾಡಿ ಅಂತ ಕೂಡ ಹೇಳಿದ್ದೆ ಎನರ್ಜಿ ವರ್ಕಲ್ಲಿ ಅದು ಖಾಸಗಿ ಇದಕ್ಕೆ ಸ್ವಲ್ಪ ಗಲಾಟೆ ಇತ್ತು ಸೊ ಅದರಿಂದ ನೆನ್ನೆ ಡಿ ಸಿಗೆ ಗೆ ನಾನು ಹತ್ತು ಲಕ್ಷ ಅಮೌಂಟ್ ಕಾಂಪೌಂಡಿಗೆ ಅಂತ ಕಳಿಸ್ಬಿಟ್ಟು ನಾನು ಜಯರಾಮ್ ರೆಡ್ಡಿಗೆ ಫೋನ್ ಮಾಡಿ ಹೇಳಿದೆ ಈ ವರ್ಕ್ನ ಯಾವಾಗ ಸ್ಟಾರ್ಟ್ ಮಾಡ್ತೀಯಪ್ಪ ಇಮ್ಡಿಯೇಟ್ ಈ ವಾರದಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿಕೊ ಈ ಕಾಂಪೌಂಡ್ ವ್ಯವಸ್ಥೆ ಸ್ಕೂಲ್ಗೆ ಮಾಡ್ಕೊಡು ಅಂತ ಕೂಡ ನೆನ್ನೆ ಲೆಟರ್ ಕಳಿಸ್ಬಿಟ್ಟು ಬಂದಿದೀನಿ ಎಂಟು ದಿವಸ ಒಳಗಡೆ ನಮ್ಮ ಜಯರಾಮ್ ರೆಡ್ಡಿ ಅವ್ರಿಗೆ ವರ್ಕ್ ವರ್ಕು ಸ್ಟಾರ್ಟ್ ಮಾಡ್ತಾರೆ ಸರ್ ನಿನ್ನ ಜೆ ಡಿ ಎಸ್ ಸರ್ ಕಾಂಗ್ರೆಸ್ ಅಡಿನೇ ದುಡ್ಡಿಸ್ತಾ ಇಲ್ಲ ಸವಾಲ್ ನನಕ್ಕೆ ದೇವಸ್ಥಾನಕ್ಕೆ ಕರ್ನಾಟಕ ನನಗೆಲ್ಲ ಒಂದು ಕಡೆ ನನಗೊಂದು ನೋವು ಇದೆ ನೋವು ನಾವು ಹೇಳ್ಕೊಬೇಕು ವೇದಿಕೆ ಸಿಗ್ತಾ ಇಲ್ಲ ಹೇಳ್ಕೊಳಕ್ಕೆ ಆ ವೇದಿಕೆ ಹೋಗಿ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ರಿ ಯಾವುದೋ ಒಂದು ಆಸೆ ಇಟ್ಕೊಂಡು ಯಾವುದೋ ಒಂದು ದುಡ್ಡು ಮಾಡಬೇಕು ಇನ್ನೊಂದು ದೊಡ್ಡ ಸಾಹುಕಾರನಾಗಬೇಕಂತ ನಮ್ಮ ತಾಯಿ ತಾಲೂಕು ಬಂದಿಲ್ಲ ನಾನು ಪಕ್ಕ ತಾಲಕ್ಕೆ ನನ್ನೆ ತಾನ ಒಬ್ರು ಕೇಳಿದ್ರು ಸರ್ ಏನಾಗ್ಬೇಕು ಸರ್ ನೀವು ಅಂತ ಕೇಳಿದ್ರು ಶ್ರೀನಾಸಪುರಿಂದ ಬಂದಿದ್ದೀನಿ ಸರ್ ಅವನ್ಯಾವನ ಶಿವನಸ್ಪುರ ಬಂದಿದ್ದಪ್ಪ ಅನ್ನೋ ಕೆಟ್ಟ ಬೇಡ ಅಂತ ಹೇಳಿದ್ವಿ ಆ ಒಂದು ಕೆಟ್ಟ ಉತ್ಕೊಳ್ಳೋದು ನನ್ಗೆ ನಡೆಯಿಲ್ಲ ಅಂತ ಹೇಳಿದ್ವಿ ಬಹುಶಃ ಎಷ್ಟಾಗುತ್ತೋ ಅಷ್ಟು ನಾನು ಒಂದೊಂದು ಗೊತ್ತಾಗ್ತು ನನಗೆ ಈ ರಾಜ್ಯ ಸರ್ಕಾರದಿಂದ ಹಣ ಬರ್ತಾ ಇಲ್ಲ ಏನ್ ಮಾಡ್ಬೇಕಂತ ಗೊತ್ತಾಯ್ತು ಪ್ರತಿ ಸಾರಿ ಜಗಳ ಕೇಳ್ತಾ ಇದ್ವಿ ಪ್ರತಿ ಸಾರಿ ಜಗಳ ಪ್ರತಿಯೊಬ್ಬರಿಗೂ ಲೆಟರ್ ಹಾಕೋದು ಪ್ರತಿಯೊಬ್ಬರು ಪ್ರಶ್ನೆ ಕೇಳೋದು ನಿಮ್ ಡಿಪಾರ್ಟ್ಮೆಂಟ್ ಏನಾಯ್ತು ನಿಮ್ ಡಿಪಾರ್ಟ್ಮೆಂಟ್ ಏನಾಯ್ತು ಈಗ ಏನಾಗಿದೆ ಈಗ ಎಲ್ಲರೂ ಕೊಟ್ಟಂಗೆ ನಾನು ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ನೀನ್ ಕೊಟ್ಟಿಲ್ಲ ಪ್ರಶ್ನೆ ಕೇಳ್ತೇನೆ ಅಂತ ಇವತ್ತು ಈ ಒಂದು ಎರಡು ವರ್ಷಗಳಲ್ಲಿ ಅಯ್ಯಷ್ಟು ಪ್ರಶ್ನೆ ಕೇಳತಕ್ಕಂತ ಶಾಸಕ ಯಾರಾದ್ರೆ ಅದು ಅಯ್ಯಷ್ಟು ಪ್ರಶ್ನೆ ನಾನು ಏನಕ್ಕೆ ಮಿಸ್ ಆಗ ಕೂಡ ಮಿಸ್ ಆಗಲ್ಲ ಸೆಷನ್ಗೆ ಮಿಸ್ ಆಗಲ್ಲ ನಾನು ಅಭಿವೃದ್ಧಿ ಪೂರ್ವಕವಾಗಿ ನಾನು ಫಸ್ಟ್ ಕೈ ಹಾಕಿದ್ದೆ ಬಂದು ನನ್ನ ಶಿಕ್ಷಕರಿಗೆ ನನ್ನ ಶೈಕ್ಷಣಿಕ ಕ್ಷೇತ್ರಕ್ಕೆ ಫಸ್ಟ್ ಕೈ ಹಾಕಿದೆ ಸಾಕಷ್ಟು ನಾನು ಕಷ್ಟಪಟ್ಟು ಒದ್ದುಕೊಟ್ಟು ನಾನು ಶಿಕ್ಷಕನ ಒಂದು ಮಾಡಿದೆ ನಾನು ತುಂಬ ಒಂದು ಮಾಡಿದೆ ಎಂಟ್ರಣ್ಣ ನಾನು ಒಂದು ಮಾಡಿದೆ ನಾನು ಇಲ್ಲ ಯಾವ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ರೆ ಆ ದೇವಸ್ಥಾನ ಮುಂದೆ ಶುಕ್ರವಾರ ಒಂದು ಹತ್ತು ಜನ ಭಿಕ್ಷೆ ಕೂತ್ಕೊಂತಾರೆ ಅದೇ ಊರಲ್ಲಿ ಯಾವ ಊರಲ್ಲಿ ಶಾಲೆ ಇಲ್ಲ ಆ ಶಾಲೆ ಕಟ್ಟಿದ್ರೆ ಬಹುಶಃ ಮಗು ಯಾವುದೋ ಒಂದು ಮಟ್ಟಕ್ಕೆ ಬೆಳಿಬಹುದನ್ನ ಕಾರಣಕ್ಕೋಸ್ಕರವಾಗಿ ನನ್ನ ಶೈಕ್ಷಿಕ್ ಶತ್ನ ಹೊತ್ತು ಕೊಟ್ಟೆ ಸಾಕಷ್ಟು ನಾನು ಗುಂಪುಗಳಿದ್ದು ಗುಂಪುಗಳೆಲ್ಲ ಒಂದ್ ಮಾಡಿದೆ ಒಂದ್ ಮಾಡಿದೆ ಒಂದ್ ಮಾಡಿದೆ ಏನೇನೋ ಪ್ರಯತ್ನ ಪಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಶಿಕ್ಷೆ ದಿನಾಚರಣೆ ಮಾಡಿ ಎಲ್ಲ ಒಂದು ಮಾಡಿ ನಾನು ಒಂದು ಮಾಡಿದೆ ಆದ್ರೆ ಮೊನ್ನೆ ಒಂದು ಘಟನೆಯಿಂದ ಮತ್ತೆ ಚಿದ್ರ ಚಿದ್ರ ಆಗೋದು ಮತ್ತೆ ಚಿದ್ರ ಚಿದ್ರ ಆಗೋಯ್ತು ಎಷ್ಟು ನೋವಿದೆ ಅಂತಂದರೆ ನಿಮಗೆ ಗೊತ್ತಿರಲಿ ನಾನು ರಾಜಕಾರಣ ಮಾಡೋಕೆ ದೇವ್ ನನ್ನ ರಾಜಕಾರಣ ಮಾಡೋಕ್ಕೆ ಹುಡುಗಾಗ ಬಂದಿಲ್ಲ ಅಭಿವೃದ್ಧಿ ಮಾಡಕ್ಕೆ ಬಂದಿದ್ದೀನಿ ಆದರೆ ಎಲ್ಲಿಂದ ಸಾಧ್ಯ ಅಂತಂದರೆ ಇಲ್ಲಿಂದ ಮಾತ್ರ ಸಾಧ್ಯ ಒಬ್ಬ ಮಾತಾಡ್ತಾ ಇದ್ದರು ಒಬ್ಬ ಡಾಕ್ಟ್ರು ತಪ್ಪು ಮಾಡಿದ್ರೆ ರೋಗಿ ಎಫೆಕ್ಟ್ ಆಗುತ್ತೆ ಒಬ್ಬ ಲಾಯರ್ ತಪ್ಪು ಮಾಡಿದ್ರೆ ಆ ಒಂದು ಇವ್ರ ಎಫೆಕ್ಟ್ ಆಗುತ್ತೆ ಅದ್ರ ಒಬ್ಬ ಶಿಕ್ಷೆ ಸಹ ಮಾಡ್ತಾ ಇದ್ರು ಈ ಸಮಾಜಕ್ಕೆ ಆಗುತ್ತೆ ಭವಿಷ್ಯ ಇನ್ನಾದರೂ ನನ್ನ ಎಲ್ಲ ತಂದೆ ತಾಯಿಗಳು ಎಲ್ಲ ತಂದೆ ತಾಯಿಗಳು ಶಿಕ್ಷಕರು ಬಂದು ಎಲ್ಲ ತಂದೆ ತಾಯಿಗಳು ನಿಮ್ಮ ಪ್ರತಿಷ್ಠಿತರು ಬಿಟ್ಟು ನೀವು ಮುಂದೆ ಒಂದು ಮಾತು ನಿಮ್ಗೆ ಗೊತ್ತಿರಲಿ ನಮ್ಮ ಕಾಲದಲ್ಲಿ ಶಿಕ್ಷಕರಿಗೂ ಮತ್ತು ಒಂದು ಏನು ನಮ್ಮ ಮಕ್ಕಳಿಗೆ ಒಂದು ಅಭಿನಯದ ಸಂಬಂಧ ಇತ್ತು ಗೊತ್ತಿರ್ಲಿ ನಿಮ್ಗೆ ನೀವು ಎಂಡ್ ಹೋಗಿ ಆ ಒಂದು ಎಮೋಷನಲ್ಲಿ ಬರ್ತಾ ಇಲ್ಲ ಯಾಕೆ ಯಾಕೆ ಹೇಳಿ ನಮಗೆ ಯಾವಾಗ ಏನೋ ಒಂದು ಶಿಕ್ಷಕರು ಅಂದ್ರೆ ಅದೇನೋ ಬಾಂಧವ್ಯ ಬೇರೆ ಇವತ್ತು ಶಿಕ್ಷಕರ ಮಕ್ಕಳು ಮದುವೆ ಆದ್ರೆ ಇಡೀ ನಾವೆಲ್ಲ ಹೋಗಿ ಆ ಮದುವೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಆ ಸಂದರ್ಭ ಇವತ್ತು ನಮ್ಗೆ ನನ್ಸ್ಕೊಂಡ್ರೆ ಆ ಒಂದು ಬಾಂಧವ್ಯ ಬರ್ತಾ ಬರ್ತಾ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಹೋಗ್ತಾ ಯಾಕೆ ಎಲ್ಲಿ ರಾಜಕಾರಣ ಇನ್ವಾಲ್ವ್ಮೆಂಟ್ ಆಗುತ್ತೆ ರಾಜಕಾರಣ ಅವರಿಲ್ಲ ಆ ಸಂಘಗಳು ಇರ್ಲಿಲ್ಲ ಆಗ ಆ ಸಂಘ ಈ ಸಂಘ ಅಂತ ಇರ್ಲಿಲ್ಲ ಈಗ ನನ್ನ ಮಗನ ಪ್ರತಿಯೊಂದು ಸಂಘ ಉಟ್ಕೊಂಡು ಆ ಸಂಘನು ಒಬ್ಬೊಬ್ಬರು ಮಕ್ಕಗಾರರು ನಿಮ್ಮ ಎಫೆಕ್ಟ್ ನಿಮ್ಮ ಒಂದು ಇದು ನಿಮ್ಮ ರಾಜಕಾರಣ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ವಾನ್ ಸೂಚಿಸಿದೆ ವಾಡ ಗುಂಪು ಈಡ ಸೂಚಿಸಿದೆ ಈಡ ಗುಂಪು ಅಯ್ಯಬ್ಬ ಎಲ್ಲ ನಾವು ನಾವು ನೀವು ಲಾಸ್ಟ್ ಎಲ್ಲರೂ ಹೇಳ್ತಿದ್ರು ಅದೇನೋ ನಾವು ಅಂಕಿನಪ್ಪ ಹೇಳ್ತಾ ಇದ್ರು ನಾವು ರೋಡಲ್ಲಿ ಹೋದ್ರು ಗುರುತಿಡೀತಾರೆ ಎಲ್ಲೋದ್ರು ನಿಮ್ಗೆ ಗೊತ್ತಿರಲಿ ಸಾವಲ್ಲ ಗುರ್ತಿಡಿತಾರೆ ನಮ್ಮ ಎಷ್ಟ್ ಸತ್ರು ನಮ್ ಎಷ್ಟು ಹೋದ್ರು ಅಂತ ಹೇಳ್ತಾರೆ ಕೊನೆ ಹೋಗೋ ತನಕ ನಮ್ಮ ಎಷ್ಟ್ರೆ ನಾವು ಕೊನೆ ಹೋಗೋ ತನಕ ಕೊನೆ ಹೋಗ್ತಾ ತನಕ ನಮ್ಮ ಎಷ್ಟ್ರೆ ಹೋದ್ಮೇಲೆ ಎಷ್ಟ್ರೇನೆ ಅದನ್ನ ಯಾರು ನಾವು ಸರಿಪಡಿಸ್ಕೆ ಇದನ್ನ ಇದು ಮಾಡೋಕ್ಕಾಗಲ್ಲ ಆಗಲ್ಲ ಅದ್ರ ನಮ್ಮ ಆಗಲ್ಲ ನಮ್ ಎಷ್ಟ್ರೆ ಎಷ್ಟ್ರೆ ದಯವಿಟ್ಟು ಈ ಒಂದು ಗುರುವಂದನ ಕಾರ್ಯಕ್ರಮವನ್ನು ತುಂಬ ಅರ್ಥಗರ್ಭಿತವಾಗಿ ವ್ಯವಸ್ಥೆ ಮಾಡಿದ್ರಿ ತುಂಬ ಖುಷಿಯಾಯಿತು ಅದು ತುಂಬ ಲೇಟ್ ಆಯಿತು ನನಗೆ ಇವತ್ತು ಹದಿಮೂರು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ನನ್ನ ಮೂರನೇ ಕಾರ್ಯಕ್ರಮ ಇದು ಇನ್ನು ಹತ್ತಿದ ಕೊರಟಿಗೆ ಎಂಡ್ ಆಗ್ಬೇಕು ನನಗಿನ ಹದಿಮೂರು ಮದುವೆ ಇದೆ ಏಳು ಕಾರ್ಯಕ್ರಮ ಇದೆ ಅದಲ್ವಾ ಯಾಕೆಂದರೆ ನಾನು ಸೆಷನ್ ಶನಿವಾರ ಬಂದವರು ಮಾತ್ರ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ ಎಲ್ಲ ಡೇಟು ಕೊಟ್ಬಿಟ್ಟಿದ್ದೀನಿ ಸೊ ಅದರಿಂದ ಇವತ್ತು ಏನು ತುಂಬ ಅರ್ಥಗರ್ಭಿತವಾಗಿ ಈ ಒಂದು ಶಾಲೆನ ಮೇಂಟೈನ್ ಮಾಡಿದ್ರಿ ನನ್ನ ಮುಂದೆ ನಾನು ಇವತ್ತು ನನ್ನ ನಮ್ಮ ಬಿ ಯು ಕೇಳಿದ್ದು ನೀನು ಏನಾದರೂ ಕೊಡಪ್ಪ ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ನನ್ನ ತಾಲೂಕು ಅಷ್ಟು ಬರಬೇಕು ನನ್ನ ತಾಲೂಕು ತರಿಸ್ಬಲ್ಲ ಅದಕ್ಕೆ ಎಲ್ಲ ಒಂದು ಟೀಚರ್ಸ್ನ ಒಂದು ಅದೇ ಇವ್ರನ್ನ ನಮ್ಮ ಹೆಡ್ ಮಾಸ್ಟರ್ನ ಮೀಟಿಂಗ್ ಕರಿ ಇಮ್ಡಿಯಟ್ ಮೀಟಿಂಗ್ ಕರಿ ನಾವು ಸಂವಾದ ಮಾಡಬೇಕು ಏನು ಕೊರತೆ ಇದೆ ಅವ್ರ ಜೊತೆ ಮಾತಾಡಬೇಕು ಇವತ್ತು ಮಕ್ಕಳು ಇವತ್ತು ಬರಬೇಕು ಎಷ್ಟು ಬರಬೇಕು ಎಷ್ಟು ಬರಬೇಕು ತಪ್ಪಲ್ಲ ಏನಂತಂದ್ರೆ ಪ್ರತಿನಿತ್ಯ ಕೂಡ ಇವತ್ತೇನಾದರೂ ಒಂದು ಒಂದು ಆರು ತಿಂಗಳು ಏನಾದ್ರೂ ಸರ್ಕಾರ ನಮ್ದಾಗ್ಬಿಟ್ಟಿದ್ರೆ ಕತೆ ತೋರಿಸ್ತಾ ಇದ್ದೆ ನಾನು ಹೋಗೋ ಪಾಸ್ಟ್ಗೆ ಭವಿಷ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಸರ್ಕಾರ ಸ್ಪಂದಿಸಿದ್ರು ಸರ್ಕಾರದಲ್ಲಿ ಅಮೌಂಟ್ ಇಲ್ಲ ಸರ್ಕಾರದಲ್ಲಿ ಖಜಾನದಲ್ಲಿ ಅಮೌಂಟ್ ಇಲ್ಲ ನಾಲ್ಕು ಲಕ್ಷ ಹದಿಮೂರು ಸಾವಿರ ನಾಲ್ಕು ಲಕ್ಷ ಕೋಟಿ ಎಂಟು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ದಾರೆ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ತೋರಿಸ್ ನನಗೆ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ತೋರಿಸಿದಾರೆ ನನಗೆ ಸಾಲ ತೋರಿಸ್ ಅದಲ್ವಾ ನನ್ನ ಯಾರೋ ಹೇಳ್ತಾ ಇದ್ರು ಪಟಾಕಿ ಎಚ್ತಾ ಇದ್ದಾರೆ ಅವ್ರಿಗೆಲ್ಲ ಬುದ್ಧಿ ನಂಗೆ ಅರ್ಥ ಆಗ್ತಾ ಇಲ್ಲ ಮೆಡಿಕಲ್ ಕಾಲೇಜ್ ಕೊಟ್ಬಿಟ್ಟವ್ರು ಮೆಡಿಕಲ್ ಕಾಲೇಜ್ ಕೊಟ್ಬಿಟ್ಟವ್ರು ಕೊಟ್ಟಿಲ್ಲ ಮೆಡಿಕಲ್ ಕಾಲೇಜ್ ಮಾರಾಕೋರಿ ಇವ್ರು ಯಾರೋ ಬಂತು ಪಟಾಕಿ ಹಚ್ಚಿದ್ರು ಎಚ್ಬಾಗ ನಂಗೆ ಇವ್ರೇನ್ ತಿಕ್ಕ ನಾನು ನನಗೆ ಅದು ನಿಮಗೆ ಫುಲ್ ಪಾಯಿಂಟ್ ಪಾಯಿಟ್ ನಿಲ್ಲ ನನ್ನ ಬುಕ್ಕಿ ನಾನು ಸೆಷನ್ ಅಲ್ಲಿ ಖಾಸಗಿ ಸಹೋದಲ್ಲಿ ಸರ್ಕಾರಿ ಭೂಮಿಯನ್ನು ಬೇರೆವರಿಗೆ ನಾವು ಕೊಟ್ಟು ಮೆಡಿಕಲ್ ಕಾಲೇಜ್ ಮಾಡಿಸ್ತೀವಿ ಅಂತ ನಾನು ಘೋಷಣೆ ಮಾಡಿದ್ದು ಇವ್ರು ಪಟಾಕಿ ಇವರು ಅದು ಏನಂತ ಗೊತ್ತಿಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ ಇವತ್ತು ಯಾಕೆ ನಮ್ಮ ಕೋಲಾರ ಜಿಲ್ಲೆದವರು ಇಷ್ಟು ಅನಾಥ ಆಗ್ತಾ ಇದೀವಿ ಅದು ಮುಳಬಾಗ ತಾಲೂಕಲ್ಲಿ ಇಷ್ಟು ಅನತ್ರ ಆಗ್ತಾ ಇರ್ವಿ ನಾಳೆ ಮೇಲೆ ಜಗಳ ಕೇಳ್ತಾ ಯಾಕೆ ನಾವು ಟ್ಯಾಕ್ಸ್ ಕಟ್ತಾ ಇಲ್ವಾ ನಾವು ಈ ಇಲ್ವಾ ಕರ್ನಾಟಕ ರಾಜ್ಯದಲ್ಲಿ ಭೂಪಡ್ದ ನಾವು ಇಲ್ವಾ ಎಲ್ಲರೂ ಕೊಡ್ತಾ ಇದ್ವಿ ನಮ್ಗೆ ಕೊಡ್ತಾ ಇಲ್ಲ ರಾಜಕಾರಣ ರಾಜಕಾರಣ ದಯವಿಟ್ಟು ಇನ್ನಾದರೂ ನೀವು ಅರ್ಥ ಮಾಡಿಕೊಂಡು ಸೊ ಯಾವುದು ಪಕ್ಷ ಮುಖ್ಯ ಅಲ್ಲ ನಮ್ಗೆ ಅಭಿವೃದ್ಧಿ ಮುಖ್ಯ ಪಕ್ಷ ಮುಖ್ಯ ಅಲ್ಲ ಅಭಿವೃದ್ಧಿ ಮುಖ್ಯ ಸೊ ಮುಂದೆ ಖಂಡಿತವಾಗ್ಲೂ ಬಹುಶಃ ನಾವು ಕೊಟ್ಟು ಏನು ಕನಸಲ್ಲಿ ತಗೊಂಡಿದ್ವಿ ಖಂಡಿತವಾಗ್ಲೂ ನನಸಾಗುತ್ತೆ ಅನ್ನೋ ಭರವಸೆ ಹೋಗ್ತಾ ಇದ್ವಿ ಈ ಕಾರ್ಯಕ್ರಮ ಕರೆದು ಇವತ್ತು ಇಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ವಿ ಎಲ್ಲ ಹೆಣ್ಮಕ್ಳಿಗೂ ನಮ್ಮ ಟೀಚರ್ಸ್ಗೆ ಸೀರೆ ಕೊಡೋ ಮುಖಾಂತರವಾಗಿ ಜೆಂಟ್ಸ್ಗೆ ಗೊತ್ತಿಲ್ಲ ವಾಲ್ ಕೇವ ಸೀರೆಗೆ ಇಚ್ಛೆ ಯಾರು ಇತ್ತೀಚೆಗೆ ಸೀರೆ ಕತೆ ಅಥವಾ ಸೊ ದಯವಿಟ್ಟು ರೈಮಂಡ್ ಎಲ್ಲ ಬಟ್ಟೆ ಕೊಟ್ಟಿದ್ದಾರೆ ತುಂಬಾ ಅರ್ಥಗರ್ಪಿತವಾಗಿ ಕಾರ್ಯಕ್ರಮ ನಡೆಸ್ಕೊಂಡಿದ್ದಾರೆ ಒಗ್ಗಟ್ಟೆ ನಾವೆಲ್ಲ ಸೇರಿದ್ವಿ ಇದೇ ಒಗ್ಗಟ್ಟೆ ಪದ ಅಭಿವೃದ್ಧಿ ಕಡೆ ಅಭಿವೃದ್ಧಿ ಕಡೆ ಇರಲಿ ಅಂತ ವಿಶೇಷವಾಗಿ ನನ್ನ ಬಗ್ಗೆ ಒಂದು ಮಾತು ಹೇಳ್ತೀನಿ ನಾನು ಯಾರ ಮೇಲೆ ಕೋಪ ಮಾಡ್ಕೊಂಡ್ರೆ ಇಪ್ಪತ್ನಾಲ್ಕು ಗಂಟೆ ಮಾತು ನಾನು ಇರ್ತಕ್ಕಂಥ ವಿಶೇಷ ನಾನು ಯಾರೂ ಕ್ಯಾರಿ ಮಾಡೋಲ್ಲ ಅದು ಕ್ಯಾರಿ ಮಾಡಲ್ಲ ಯಾವ ದ್ವೇಷನೋ ಯಾವ ಇದನ್ನು ಕ್ಯಾರಿ ಮಾಡಿ ನಾನು ಮರ್ತೋಗ್ತಾ ಇರ್ತೀನಿ ನಾನು ಮರ್ತೋಗ್ತಾ ಇರ್ತೀನಿ ಸೊ ಅದರಿಂದ ದಯವಿಟ್ಟು ಬದ್ಧತೆಯನ್ನು ಕಾಪಾಡ್ಕೊಬೇಕು ಯಾಕಂದರೆ ಇದೊಂದೇ ನಮಗೆ ನಾಪಾಡ್ಕೊಬಾರದು ಅಲ್ಟಿಮೇಟ್ಲಿ ನಾವು ಸಹಾಯಕ್ಕಿಂತ ಮುಂಚೆ ಒಂದೇ ಗೊತ್ತಾಗೋದು ವ್ಯಕ್ತಿತ್ವ ವ್ಯಕ್ತಿ ಹೇಗೆ ನಡ್ಕೊಂಬಂದ ನನಗೆ ಗೊತ್ತಾಗದೆ ಆ ವ್ಯಕ್ತಿತ್ವ ಮೇಲೆ ಆ ವ್ಯಕ್ತಿತ್ವ ಎಲ್ಲ ಚೆನ್ನಾಗಿಟ್ಕೊಂಡು ಅಂತ ಹೇಳ್ತಾ ಸರ್ವತೋಮುಖ ಒಂದು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಒಳ್ಳೇದು ಮಾಡೋಣ ಅಂತ ಹೇಳ್ತಾ ಏನಿವತ್ತು ಮುಂದಿನ ದಿವಸದಲ್ಲಿ ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಬಂದು ಈ ಮುಳಬಾಗದ ಕಡೆ ಕಣ್ಣು ತೋರಿಸ್ತಾರೆ ಅನ್ನೋ ಭರವಸೆ ಅವರಿಗೆ ಶ್ರೀ ಆಂಜನೇಯ ಮತ್ತು ವಿನಾಯಕ ಇಬ್ಬರಿಗೂ ಬುದ್ಧಿ ಕೊಡ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಟೀಚರ್ಸ್ಗೂ ನಾನು ಬರ್ತೀನಿ ನೆಕ್ಸ್ಟ್ ಬಂದು ಪೂಜೆ ಮಾಡಿಕೊಂಡು ಹಣ ಸ್ಟಾರ್ಟ್ ಮಾಡ್ಬಿಡಿ ಲೆಟರ್ ಕೊಡ್ತಾ ಸ್ಟಾರ್ಟ್ ಮಾಡ್ಬಿಡು ಲಾಸ್ಟ್ ಲಾಸ್ಟ್ ಪೂಜೆಗೆ ಬರ್ತೀನಿ ನಮ್ಮ ಶಂಕರನ್ನು ಸಾಕಷ್ಟು ನಾನು ಕೊಟ್ಟಿದ್ದಾರೆ ಈಗಾಗಲೇ ನನ್ನ ಲೀಸ್ಟ್ ಅಲ್ಲಿ ನನ್ನ ಲೀಸ್ಟ್ ಅಲ್ಲಿ ಇದೆ ನನ್ನ ಇಷ್ಟಲ್ಲಿ ಆಸ್ಪೆಕ್ ಇದೆ ಸಕ್ಸೆಸ್ ಮಾಡ್ಕೊಡಿದಿಕ್ಕೆ ಅಂತ ಎಲ್ಲರೂ ಒಂದಿಸ್ತಾ ನಾನು ಮಾತು ಮುಗಿಸಿದ್ರೆ ಎಲ್ಲರೂ ಒಳ್ಳೇದಾಗೆ